ನಿಮ್ಗೂ ಕೂಡ ಅಕ್ಕ ಅಥವಾ ತಂಗಿ ಇದ್ರೆ ಅಥವಾ ತಮ್ಮ ಅಥವಾ ಅಣ್ಣ ಇದ್ರೆ ನಿಮ್ಗೂ ಕೂಡ ಅನ್ಸಿರ್ಬಹುದು, ಯಾಕೆ ನನ್ನನ್ನ ಒಂದ್ ರೀತಿ ನೋಡ್ತಾ ಇದ್ದಾರೆ, ನನ್ನ ಒಂದು ಸಹೋದರರನ್ನ ಒಂದ್ ರೀತಿ ನೋಡ್ತಾ ಇದ್ರಲ್ಲ, ನಮ್ಮ ಅಕ್ಕನ ಅಥವಾ ಅಣ್ಣನ ಅಥವಾ ತಮ್ಮನ ತಂಗಿನ ಇನ್ನೊಂದು ರೀತಿ ನೋಡ್ತಾ ಇದ್ರಲ್ಲ ಅಂತ ನಿಮ್ಗೂ ಕೂಡ ಅನ್ಸಿರ್ಬೋದು ಅಲ್ವಾ? ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ಅನ್ಸ್ಬೇಕು ಅಂತ ಏನೂ ಇಲ್ಲ, ಕೆಲವರಿಗೆ ಈ ರೀತಿ ಅನ್ಸಿರ್ಬಹುದು. ಸೊ ನಿಮ್ಮ ಮನೆಯಲ್ಲಿ ನಿಮ್ಮನ್ನೇ ಒಂದು ರೀತಿ ಅವರು ಟ್ರೀಟ್ ಮಾಡ್ತಾ ಇದ್ರೆ ನಿಮ್ಮ ಸಹೋದರರನ್ನ ಇನ್ನೊಂದು ರೀತಿ ಟ್ರೀಟ್ ಮಾಡ್ತಾ ಇರುವಂತಹ ಸಾಧ್ಯತೆ ಇರುತ್ತೆ. ಮೇಲ್ನೋಟಕ್ಕೆ ಎಲ್ಲವೂ ಸಮಾನವಾಗಿ ನೋಡ್ತಾ ಇದ್ದಾರೆ, ಎಲ್ಲರನ್ನೂ ಸಮಾನವಾಗಿ ಅವರು ನೋಡ್ತಾ ಇದ್ದಾರೆ, ಸಮಾನವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸಿದ್ರು ಕೂಡ ಕೆಲವೊಂದು ಸಾರ್ತಿ ನಿಮ್ಗೆ ಅನ್ನಿಸ್ಬೋದು, ಯಾಕೆ ನಾನು ಇಷ್ಟು ಒಂದು ಒಳ್ಳೆ ರೀತಿನಲ್ಲಿ ಪ್ರೀತಿ ತೋರಿಸ್ತಾ ಇದ್ರು, ಎಲ್ಲರಿಗೂ ಕೂಡ ನಾನು ಮನಸ್ಫೂರ್ತಿಯಾಗಿ ಪ್ರೀತಿ ತೋರಿಸ್ತಾ ಇದ್ರು ಕೂಡ ಯಾಕೆ ನನ್ಗೆ ಎಷ್ಟು ನೋವು ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿರ್ಬೋದು ಅಲ್ವಾ ಸ್ನೇಹಿತರೆ? ಈ ಒಂದು ಟಾಕ್ಸಿಕ್ ಫ್ಯಾಮಿಲಿ ಅಥವಾ ಈ ಒಂದು ನಾರ್ಸಿಸಿಸ್ಟಿಕ್ ಫ್ಯಾಮಿಲಿಗಳಲ್ಲಿ ಹೇಗೆ ಅಂತಂದ್ರೆ ಬೇರೆ ಬೇರೆ ರೀತಿಯಾದಂತಹ ಪಾತ್ರಗಳಿರುತ್ತೆ. ಅಂದ್ರೆ ಈ ಒಂದು ಎಷ್ಟೋ ಕುಟುಂಬಗಳಲ್ಲಿ, ಎಲ್ಲಾ ಕುಟುಂಬಗಳಲ್ಲೂ ಕೂಡ ಕೆಲವೊಂದು ಬಾರಿ ಈ ಒಂದು ಸನ್ನಿವೇಶಗಳನ್ನ ನಾವು ನೋಡಬಹುದು. ಆದ್ರೆ ಇನ್ನು ಕೆಲವು ಕುಟುಂಬಗಳಲ್ಲಿ ಹೆಚ್ಚಿನ ಒಂದು ನಾರ್ಸಿಸಿಸ್ಟಿಕ್ ಅಥವಾ ಟಾಕ್ಸಿಕ್ ರಿಲೇಶನ್ಶಿಪ್ಗಳು ಇದೆ ಅಂತ ಅಂದ್ರೆ ಅಲ್ಲಿ ಬೇರೆ ಬೇರೆ ಪಾತ್ರಗಳ ಒಂದು ಸೃಷ್ಟಿ ಆಗಿರತ್ತೆ. ಕೆಲವರು ನಾರ್ಸಿಸಿಸ್ಟ್ಗಳಿರ್ಬೋದು, ಕೆಲವರು ಏನು ಎನೇಬ್ಲರ್ಸ್ ಅಥವಾ ಫ್ಲೈಯಿಂಗ್ ಮಂಕೀಸ್ ಅಥವಾ ಮೀಡಿಯೇಟರ್ಸ್ ಇರಬಹುದು, ಕೆಲವರು ಗೋಲ್ಡನ್ ಚೈಲ್ಡ್ ಇರ್ಬೋದು, ಕೆಲವರು ಸ್ಕೇಪ್ ಗೋಟ್ ಇರಬಹುದು, ಇನ್ನು ಕೆಲವರು ತುಂಬಾ ಒಂದು ಫನ್ನಿ ಆದಂತಹ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಬಹುದು. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಒಂದು ಕ್ಯಾರೆಕ್ಟರ್ಗಳನ್ನ ನಾವು ನೋಡಬಹುದು ಸ್ನೇಹಿತರೆ. ನೀವು ಯಾವುದೇ ಪಾತ್ರವನ್ನ ವಹಿಸಿದ್ರು ಕೂಡ ನಿಮ್ಗೆ ಈ ಒಂದು ಸೈಕಾಲಜಿಕಲ್ ಎಫೆಕ್ಟ್ ಅನ್ನೋದು ಹಾಗೆ ಆಗತ್ತೆ, ಮಾನಸಿಕವಾದ ಒಂದು ಏನು ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋನಲ್ಲಿ ನಾವು ಮುಖ್ಯವಾದ ಎರಡು ಪಾತ್ರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಅದೇ ಗೋಲ್ಡನ್ ಚೈಲ್ಡ್ ಹಾಗೂ ಸ್ಕೇಪ್ ಗೋಟ್. ಎಲ್ಲರಿಗೂ ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach. ಸ್ನೇಹಿತರೆ, ನಿಮ್ಮಲ್ಲಿ ಸಿನಿಮಾಗಳನ್ನ ನೋಡಿರಬಹುದು, ನೀವು ಚಿತ್ರಗಳನ್ನ ನೋಡಿರ್ತೀರಿ ಅಲ್ವಾ? ನೀವು ಯಾರ್ ತಾನೇ ಚಿತ್ರಗಳನ್ನ ನೋಡಿರಲ್ಲ, ಫಿಲಮ್ ಅನ್ನ ನೋಡೇ ಇರ್ತೀರಿ. ಯಾವುದೇ ಒಂದು ಚಿತ್ರ ಅಥವಾ ಮೂವಿ ಆಗಿರಬಹುದು, ಅದರಲ್ಲಿ ಬೇರೆ ಬೇರೆ ಪಾತ್ರಗಳನ್ನ ನಾವು ಕಾಣ್ತೀವಿ ಅಲ್ವಾ? ಒಂದೊಂದು ರೀತಿಯಾದಂತಹ ವಿಧ ವಿಧವಾದಂತಹ ಪಾತ್ರಗಳನ್ನ ಕಾಣ್ತೀವಿ. ಕೆಲವೊಂದು ಪಾತ್ರಗಳು ತುಂಬಾ ಸೆನ್ಸಿಟಿವ್ ಇರುತ್ತೆ, ಕೆಲವೊಂದು ಪಾತ್ರಗಳು ತುಂಬಾ ಏನಾಗುತ್ತೆ ರೌದ್ರಾವತಾರವಾಗಿ ಇರುತ್ತೆ, ಕೆಲವೊಂದು ಪಾತ್ರಗಳು ಮೀಡಿಯೇಟರ್ಗಳ ರೀತಿ ಇರುತ್ತೆ, ಕೆಲವೊಂದು ಫನಿ ಆಗಿರುತ್ತೆ, ಕಾಮಿಡಿ ಇರುತ್ತೆ, ಆಕ್ಷನ್ ಸೀನ್ಸ್ ಇರುತ್ತೆ, ರೊಮ್ಯಾಂಟಿಕ್ ಸೀನ್ಸ್ ಇರುತ್ತೆ, ಹಾಗೆ ಒಂದು ಪ್ರೀತಿ ವಾತ್ಸಲ್ಯ ಈ ರೀತಿ ಕೂಡ ಇರುತ್ತೆ, ಶಾಂತತೆ ಇರುತ್ತೆ. ಪ್ರತಿಯೊಂದು ಕೂಡ ಈ ನವರಸಗಳು ಅಂತ ನಾವೇನ್ ಹೇಳ್ತೀವಲ್ವಾ, ಆ ರೀತಿ ಪ್ರತಿಯೊಂದು ಏನು ಕ್ಯಾರೆಕ್ಟರ್ಸ್ ಕೂಡ ನಾವು ಚಿತ್ರಗಳಲ್ಲಿ ನೋಡೇ ಇರ್ತೀವಿ ಅಲ್ವಾ? ಅದೇ ರೀತಿ ನಮ್ಮ ಒಂದು ಕುಟುಂಬಗಳು ಅಂದ್ರೆ ಫ್ಯಾಮಿಲಿನಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಕ್ಯಾರೆಕ್ಟರ್ಗಳನ್ನ ನಾವು ನೋಡೇ ಇರ್ತೀವಿ ಅಲ್ವಾ? ಸೊ ಈ ಒಂದು ಕ್ಯಾರೆಕ್ಟರ್ಗಳು, ಪ್ರತಿ ಒಂದು ಕ್ಯಾರೆಕ್ಟರ್ಗಳಿಗೂ ಕೂಡ ಅದರದ್ದೇ ಆದಂತಹ ಒಂದು ಇಂಪಾರ್ಟೆನ್ಸ್ ಇರುತ್ತೆ. ಅಂದ್ರೆ every soul has a purpose ಅಂತ ನಾವು ನಮ್ಮ ಒಂದು ಮನೋವಿಜ್ಞಾನದಲ್ಲಿ ಹೇಳ್ತೀವಿ. ಅಂದ್ರೆ ಪ್ರತಿಯೊಂದು ಆತ್ಮಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಕಾರ್ಯ ಕೆಲಸಗಳಿರುತ್ತೆ, ಅದಕ್ಕೆ ಈ ಒಂದು ಪ್ರಪಂಚಕ್ಕೆ ಈ ಒಂದು ಆತ್ಮ ಕಾಲಿಟ್ಟಿರುತ್ತೆ ಅನ್ನೋ ರೀತಿನಲ್ಲಿ ನಾವು ಯೋಚಿಸಿದ್ರೆ ಎಲ್ಲರನ್ನೂ ಕೂಡ ನಾವು ಸಮಾನವಾಗಿ ನೋಡಬಹುದು, ಹಾಗೆ ಶಾಂತತೆಯನ್ನ ಕಾಪಾಡ್ಕೊಳ್ಬಹುದು. ಜೊತೆಗೆ ನಮ್ಮಲ್ಲಿ ಏನಾದ್ರೂ ಕೆಟ್ಟ ಗುಣಗಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಬಹುದು, ಅಥವಾ ಅತಿಯಾದ ಒಳ್ಳೆ ಗುಣ ಇದ್ರೆ ಒಂದು ಬೌಂಡ್ರಿನ ಕ್ರಿಯೇಟ್ ಮಾಡಬಹುದು, ನಮ್ಮನ್ನ ನಾವು ಸುರಕ್ಷಣೆ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಪ್ರತಿಯೊಂದು ಪಾತ್ರದ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಈ ರೀತಿ ನಿಮ್ಗೆ ನಾನು ಒಂದೊಂದೇ ಪಾತ್ರಗಳ ಬಗ್ಗೆ ನಾನು ನನ್ನ ಒಂದು ಈ ಒಂದು Narcissism Recovery ಹೀಲಿಂಗ್ ಜರ್ನಿನಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಪ್ರತಿಯೊಂದು ವಿಡಿಯೋನ ನೀವು ತುಂಬಾ ಮನಸ್ಫೂರ್ತಿಯಾಗಿ ನೀವು ಮನದಟ್ಟು ಮಾಡ್ಕೊಂಡು ನೋಡ್ತಾ ಬನ್ನಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡ್ತಾ ಬನ್ನಿ. What is narcissism ಅಥವಾ Narcissism Recovery ಅಂತ ಅಂದ್ರೆ ಏನು, ನಾರ್ಸಿಸಿಸ್ಟಿಕ್ ಫ್ಯಾಮಿಲಿ ಅಂತಂದ್ರೆ ಏನು, ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಂತ ಅಂದ್ರೆ ಏನು ಅಂತ ಎಲ್ಲ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕೂಡ ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ಬಹಳ ಮುಖ್ಯವಾಗಿ ನಾವು ಈ ಒಂದು ಗೋಲ್ಡನ್ ಚೈಲ್ಡ್ ಹಾಗೆ ಸ್ಕೇಪ್ ಗೋಟ್ ಚೈಲ್ಡ್ ಇದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಏನು ಈ ಒಂದು ಗೋಲ್ಡನ್ ಚೈಲ್ಡ್ ಮತ್ತೆ ಸ್ಕೇಪ್ ಗೋಟ್ ಚೈಲ್ಡ್ ಬಗ್ಗೆ ನಾವು ಮಾತಾಡೋದಾದ್ರೆ, understanding these roles helps you recognise manipulation and begin your healing journey. ಯಾಕೆ ಮುಖ್ಯ ಆಗುತ್ತೆ ಈ ಒಂದು ರೋಲ್ಗಳ ಬಗ್ಗೆ ತಿಳ್ಕೊಳ್ಳೋದು ಅಂತಂದ್ರೆ, ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾ ಸುಲಭ ಆಗುತ್ತೆ. ನೀವು ಯಾವ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀರಾ, ಯಾವ ಒಂದು ಪಾತ್ರನ ಕೊಟ್ಟು ನಿಮ್ಮನ್ನ ಬೆಳೆಸಲಾಗಿದೆ ನಿಮ್ಮ ಒಂದು ಕುಟುಂಬದಲ್ಲಿ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಅದು ಗೊತ್ತಾದಾಗ ಏನಾಗುತ್ತೆ, ನೀವು ಮಾನಸಿಕವಾಗಿ ಏನು ಸದೃಢರಾಗೋದಕ್ಕೆ, ಮಾನಸಿಕವಾಗಿ ಒಂದು ನೆಮ್ಮದಿಯನ್ನ ಕಂಡುಕೊಳ್ಳೋದಕ್ಕೆ ತುಂಬಾನೇ ಉಪಯುಕ್ತವಾದಂತಹ ಒಂದು ಸಲಹೆಗಳು ನಿಮ್ಗೆ ಸಿಗತ್ತೆ. ಇದನ್ನ ತಿಳ್ಕೊಳ್ತಾ ಬಂದಾಗ, ಅರಿವು ಹೆಚ್ಚಾದಾಗ ಏನಾಗುತ್ತೆ, ನಿಮ್ಗೆ ನಿಮ್ಮ ಒಂದು ಮನಸ್ಸೇ ನಿಮ್ಗೆ ಸಲಹೆಗಳನ್ನ ಕೊಡೋದಕ್ಕೆ ಶುರು ಮಾಡುತ್ತೆ. ಮೊದಲಿಗೆ ಸ್ಕೇಪ್ ಗೋಟ್ ಅಂತ ಅಂದ್ರೆ ಏನು, What is scapegoat? ಇಲ್ಲಿ ನಾನು ನಿಮ್ಗೆ ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯ ಪದಗಳನ್ನ ಉಪಯೋಗಿಸ್ತೇನೆ ಸ್ನೇಹಿತರೆ, ನಿಮ್ಗೆ ನೀಟಾಗಿ ಅರ್ಥ ಆಗ್ಲಿ ಅಂತ ಹೇಳಿ. ಸ್ಕೇಪ್ ಗೋಟ್ ಅಂತ ಅಂದ್ರೆ ಕುಟುಂಬದಲ್ಲಿ ಎಲ್ಲಾ ದೋಷಗಳನ್ನ ಹೊರುವಂತಹ ವ್ಯಕ್ತಿಯಾಗಿರ್ತಾರೆ ಇವರು. ಎಲ್ಲಾ ಒಂದು ದೋಷಗಳು ಏನೇನಿರುತ್ತೆ ಅದೆಲ್ಲವೂ ಕೂಡ ಇವರೇ ಹೊರುವಂತಹ ಒಂದು ಪರಿಸ್ಥಿತಿ, ಸನ್ನಿವೇಶ ಸೃಷ್ಟಿಯಾಗಿರುತ್ತೆ. ಈ ಒಂದು ನಾರ್ಸಿಸಿಸ್ಟಿಕ್ ಕುಟುಂಬದ ಪ್ರೀತಿ ಮತ್ತು ಸ್ವೀಕೃತಿ ಪಡೆಯಲು ಈ ಒಂದು ಸ್ಕೇಪ್ ಗೋಟ್ಗಳು ತುಂಬಾ ಹೋರಾಡ್ತಾರೆ. ಯಾವಾಗ್ಲೂ ಕೂಡ ತಪ್ಪು ಆರೋಪಕ್ಕೆ ಒಳಗಾಗ್ತಾರೆ. ಅಂದ್ರೆ ಇವರು ತುಂಬಾ ಹೋರಾಟ ಮಾಡ್ಬೇಕಾಗತ್ತೆ, ಒಂದು ಪ್ರೀತಿನ ಗಳಿಸೋದಕ್ಕೆ ಆಗಿರ್ಬೋದು ಅಥವಾ ಒಂದು ಒಪ್ಪಿಗೆಯನ್ನ ಗಳಿಸೋದಕ್ಕೆ ಆಗಿರ್ಬೋದು, ಸಾಕಷ್ಟು ಹೋರಾಟನೇ ಮಾಡ್ಬೇಕಾಗತ್ತೆ. ಮತ್ತೆ ಯಾವಾಗ್ಲೂ ಕೂಡ ಇವರು ಇವ್ರದೇ ತಪ್ಪು ಅನ್ನೋ ರೀತಿನಲ್ಲಿ ಜನ ನೋಡ್ತಾರೆ, ಹಾಗೆ ಅಂತ ಒಂದು ಆರೋಪಕ್ಕೆ ಒಳಗಾಗ್ತಾರೆ. ಮತ್ತೆ ಸದಾ ಟಾರ್ಗೆಟ್ ಆಗ್ತಾರೆ ಇವರು. ಅಂದ್ರೆ ಎಲ್ಲಾ ಒಂದು ವಿಷಯಗಳಿಗೆ ಏನೇ ಒಂದು ಘಟನೆಗಳು ನಡೆದ್ರು ಕೂಡ ಮನೆಯಲ್ಲಿ ಇವರನ್ನ ಟಾರ್ಗೆಟ್ ಮಾಡಲಾಗತ್ತೆ. ಇದರ ಜೊತೆಗೆ ಇವ್ರಿಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾನೇ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಭಾವನೆಗಳನ್ನ ನಿರ್ಲಕ್ಷಣೆ ಮಾಡಲಾಗುತ್ತೆ, ಇವರ ಒಂದು ಭಾವನೆಗಳನ್ನ ನಿರ್ಲಕ್ಷಣೆ ಮಾಡಲಾಗುತ್ತೆ. ಅಂದ್ರೆ ಇಗ್ನೋರ್ ಮಾಡ್ತಾರೆ ಮನೆಯಲ್ಲಿರೋರು ಎಲ್ಲರೂ ಕೂಡ ಇವರ ಒಂದು ಭಾವನೆಗಳನ್ನ ಇಗ್ನೋರ್ ಮಾಡ್ತಾರೆ. ಸೊ ಇಂಗ್ಲಿಷ್ ಅಲ್ಲಿ ನಾನು ಹೇಳೋದಾದ್ರೆ, the scapegoat is the family member blamed for everything despite trying to gain love or approval. They are constantly criticized or punished. They often experience low self-esteem, emotional neglect and a sense of never being enough. ಅಂದ್ರೆ ಎಷ್ಟು ಮಾಡಿದ್ರು ಸಾಕಾಗ್ತಾ ಇಲ್ವಲ್ಲ ಅಂತ ಅನ್ಸೋ ರೀತಿ ಮನೋಭಾವನೆ ಇವರಲ್ಲಿ ಮೂಡುತ್ತೆ. ಎಷ್ಟೇ ಏನೇ ಎಫರ್ಟ್ ಹಾಕಿದ್ರು ಕೂಡ ಯಾರು ಕೂಡ ನನ್ನ ಒಂದು ಆತ್ಮನ ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲ, ನನ್ನ ಒಂದು ಮನಸ್ಸನ್ನ ಅರ್ಥ ಮಾಡ್ಕೊಳ್ತಿಲ್ವಲ್ಲ ಅನ್ನೋ ರೀತಿ ಇವರು ಇರ್ತಾರೆ.
ಅಂದ್ರೆ the scapegoat is the family member blamed for everything. ಎಲ್ಲದಕ್ಕೂ ಕೂಡ ಇವರನ್ನ ಆರೋಪ ಮಾಡಲಾಗುತ್ತೆ. Despite trying to gain love or approval, they are constantly criticised or punished. ಎಷ್ಟೇ ಕೂಡ ಇವರು ಪ್ರೀತಿನ ಗಳಿಸ್ಕೋಬೇಕು ಅಂತ ಅನ್ಕೊಂಡ್ರು ಕೂಡ, ಒಳ್ಳೆ ಕೆಲಸಗಳನ್ನು ಮಾಡಿದ್ರು ಕೂಡ ಏನಾಗುತ್ತೆ, ಇವರನ್ನೇ ಶಿಕ್ಷೆಗೆ ಒಳಗಾಗುವಂತೆ ಮಾಡ್ತಾರೆ. ಶಿಕ್ಷೆ ಅಂತಂದ್ರೆ ಏನು, ಹೊಡೆಯೋದು ಬಡಿಯೋದು ಅಂತಾನೆ ಅಲ್ಲ, ಅದು ಕೂಡ ಒಳಗೊಂಡಿರಬಹುದು ಕೆಲವೊಂದ್ ಸಾತಿ. ಆದ್ರೆ ಹೆಚ್ಚಾಗಿ ಇವ್ರನ್ನ ಮಾನಸಿಕವಾಗಿ ಪನಿಷ್ ಅಥವಾ ಶಿಕ್ಷೆನ ಕೊಡಲಾಗುತ್ತೆ. ಮತ್ತೆ ಇವರಲ್ಲಿ ಒಂದು ಲೋ ಸೆಲ್ಫ್ ಎಸ್ಟೀಮ್, ಅಂದ್ರೆ ಇವರ ಬಗ್ಗೆ ಇವ್ರಿಗೆ ಆತ್ಮಾಭಿಮಾನ ಇರೋದಿಲ್ಲ. ಮತ್ತೆ ಇವ್ರಿಗೆ ಏನಾಗುತ್ತಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಹೇಳ್ಬೇಕು ಅಂತಂದ್ರೆ ಇವರಲ್ಲಿ ಹೆಚ್ಚಾಗಿ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ, ಬಟ್ ಅದನ್ನ ಕಮ್ಮಿ ಮಾಡಲಾಗುತ್ತೆ. ಈ ಒಂದು ನಾರ್ಸಿಸಿಸ್ಟಿಕ್ ಫ್ಯಾಮಿಲಿನಲ್ಲಿ ಇವರ ಸುತ್ತಮುತ್ತ ಇರೋರು ಸೇರಿ ಇವರ ಒಂದು ಆತ್ಮಾಭಿಮಾನ ಕಮ್ಮಿ ಆಗೋ ರೀತಿನಲ್ಲಿ ಮಾಡ್ತಾರೆ. ಸೊ ಇದಿಷ್ಟು ಬಂದು ಸ್ಕೇಪ್ ಕೋಟ್ ಚೈಲ್ಡ್ ಬಗ್ಗೆ. ಅಂದ್ರೆ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಡೀಟೇಲ್ ಆಗಿ ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ರೆ ಎಲ್ಲವೂ ಕೂಡ ನಿಮ್ಗೆ ಅಪ್ಲೈ ಆಗ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಾನು ಹೇಳುವಂತಹ ಪ್ರತಿಯೊಂದು ವಿಷಯ ಕೂಡ ನಿಮ್ಗೆ ಹೇಳ್ತಾ ಇರೋದು ಅನ್ನೋ ರೀತಿ ಭಾವಿಸ್ಬೇಡಿ. ನೀವು ತುಂಬಾ ಅನಲೈಸ್ ಮಾಡಿ ನಿಮ್ಮ ಒಂದು ಸುತ್ತಮುತ್ತ ಏನ್ ನಡೀತಾ ಇದೆ, ನಿಮ್ಮ ಒಂದು ಭಾವನೆಗಳು ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ನೀವು ನನ್ನ ಒಂದು ಮಾತುಗಳನ್ನ ಸ್ವೀಕಾರ ಮಾಡ್ಬೇಕಾಗತ್ತೆ. ಬ್ಲೈಂಡ್ ಆಗಿ ನೀವು ಯಾವ್ದನ್ನ ಕೇಳಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಒಂದು ವಿಚಾರ, ನಿಮ್ಮ ಒಂದು ಥಿಂಕಿಂಗ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಸ್ಕೇಪ್ ಕೋಟ್ ಚೈಲ್ಡ್ಗೆ ಒಂದು ಉದಾಹರಣೆನ ನೋಡೋಣ. If a child fails at school, the narcissistic parent blames the scapegoat for everything. ಈಗ ಇದು ಉದಾಹರಣೆ ಅಷ್ಟೇ ಸ್ನೇಹಿತರೆ, ಇದು ಎಲ್ಲರ ಒಂದು ವಿಷಯದಲ್ಲಿ ಅಪ್ಲೈ ಆಗ್ಬೇಕು ಅಂತ ಏನೂ ಇಲ್ಲ. ಉದಾಹರಣೆಗೆ ಏನಂತಂದ್ರೆ, ಈಗ ಒಂದು ಯಾವುದೋ ಒಂದು ವಿದ್ಯಾರ್ಥಿ ಅಥವಾ ಒಂದು ಮಗು ಒಂದು ಸ್ಕೂಲಲ್ಲಿ ಏನೋ ಒಂದು ಫೇಲ್ ಆದ್ರೆ ಅಥವಾ ಏನಾದ್ರೂ ಸರಿಯಾಗಿ ಮಾರ್ಕ್ಸ್ ತಗೊಂಡಿಲ್ಲ ಅಂತಂದ್ರೆ, ಈ ಒಂದು ನಾರ್ಸಿಸಿಸ್ಟಿಕ್ ಪೇರೆಂಟ್ ಈ ಸ್ಕೇಪ್ ಕೋಟ್ ಚೈಲ್ಡ್ಗೆ ಎಲ್ಲದಕ್ಕೂ ಕೂಡ ಅವರು ಒಂದು ತಪ್ಪು ಮಾಡಿದ್ರೆ ಪ್ರತಿಯೊಂದಕ್ಕೂ ಕೂಡ ಈ ಒಂದು ಸ್ಕೇಪ್ ಕೋಟ್ ಚೈಲ್ಡ್ಗೆ ಇವರು ಬ್ಲೇಮ್ ಮಾಡ್ತಾರೆ. ಯಾರು? ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ ಇವ್ರಿಗೆ ಬ್ಲೇಮ್ ಮಾಡ್ತಾರೆ, ಇವ್ರ ಮೇಲೆ ಆರೋಪ ಹೊರಿಸ್ತಾರೆ, ಎಲ್ಲವೂ ತಪ್ಪು, ನೀನ್ ಮಾಡಿರೋದೆಲ್ಲವೂ ತಪ್ಪು ಅಂತ ಹೇಳಿ ಇವರು ಬಿಂಬಿಸ್ತಾರೆ. ಸೊ ಇಲ್ಲಿ ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದೀನಿ, ಈ ಒಂದು ಉದಾಹರಣೆ ಕೊಟ್ಟಾಗ್ಲೂ ನೀವು ಎಲ್ಲವೂ ಕೂಡ ಒಂದೇ, ಎಲ್ಲರ ಒಂದು ವಿಷಯಗಳಲ್ಲೂ ಕೂಡ ಒಂದೇ ಅಂತ ಹೇಳಿ ತೀರ್ಮಾನ ಮಾಡೋದು ಬೇಡ ಸ್ನೇಹಿತರೆ. ಯಾಕಂತಂದ್ರೆ ಕೆಲವೊಮ್ಮೆ ಸ್ಕೇಪ್ ಕೋಟ್ ಚೈಲ್ಡ್ಗೆ ಒಳ್ಳೆ ರೀತಿಯಲ್ಲಿ ಕೂಡ ಟ್ರೀಟ್ ಮಾಡಿರುವಂತಹ ಸನ್ನಿವೇಶಗಳು ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ತುಂಬಾ ಆಲೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಬೇಕಾಗತ್ತೆ. ಅಂದ್ರೆ ನೀವು ಏನೇ ಒಂದು ಕನ್ಕ್ಲೂಷನ್ಗೆ ಬರ್ಬೇಕಾದ್ರು, ನಾನು ಯಾವುದೇ ಒಂದು ಮಾತು ಹೇಳಿದ್ರು ಕೂಡ ತುಂಬಾ ವಿಚಾರವಂತಿಕೆಯಿಂದ ನೀವು ಆಲೋಚನೆ ಮಾಡ್ಬೇಕಾಗತ್ತೆ. ಈಗ ನೆಕ್ಸ್ಟ್ ನಾವು what is golden child ಅನ್ನೋದನ್ನ ನೋಡ್ತಾ ಹೋಗೋಣ. ಗೋಲ್ಡನ್ ಚೈಲ್ಡ್ ಅಂತ ಅಂದ್ರೆ ನಾರ್ಸಿಸಿಸ್ಟಿಕ್ ಕುಟುಂಬದಲ್ಲಿ ಹೆಚ್ಚು ಮೆಚ್ಚುಗೆ ಮತ್ತು ಪ್ರೀತಿ ಪಡೆಯುವಂತಹ ಮಕ್ಕಳು ಆಗಿರ್ತಾರೆ ಅಥವಾ ಸದಸ್ಯರು, ಮಕ್ಕಳು ಅಥವಾ ಸದಸ್ಯರು. ಅಂದ್ರೆ ಎಲ್ಲರಿಂದ ಇವರು ಪ್ರೀತಿ ಮೆಚ್ಚುಗೆನ ಪಡಿತಾ ಇರ್ತಾರೆ. ಈ ಒಂದು ನಾರ್ಸಿಸಿಸ್ಟಿಕ್ ಕುಟುಂಬದಲ್ಲಿ ಅಥವಾ ಟಾಕ್ಸಿಕ್ ಫ್ಯಾಮಿಲಿ ರಿಲೇಶನ್ಶಿಪ್ಗಳಲ್ಲಿ ಈ ಒಂದು ಗೋಲ್ಡನ್ ಚೈಲ್ಡ್ ತುಂಬಾನೇ ಮೆಚ್ಚುಗೆನ ಪಡಿತಾ ಇರ್ತಾರೆ. The golden child is favored by the narcissistic family, receive constant praise and indulgence. ಇವರಿಗೆ ಜಾಸ್ತಿ ಹೊಗಳ್ತಾರೆ. ಅಂದ್ರೆ ಈ ಒಂದು ಗೋಲ್ಡನ್ ಚೈಲ್ಡ್ ಅನ್ನುವಂತಹ ಮಗು ಅಥವಾ ಸದಸ್ಯರಿಗೆ ಈ ಒಂದು ಕುಟುಂಬದಲ್ಲಿ ಇರೋರು ಎಲ್ಲರೂ ಕೂಡ ತುಂಬಾ ಹೊಗಳ್ಬೇಕು, ಹೊಗಳ್ತಾ ಇರ್ತಾರೆ, ಅವರನ್ನ ಒಂದು ಅಟೆನ್ಷನ್ ಕೊಡ್ತಾ ಇರ್ತಾರೆ ಅಂತಹ ಮಕ್ಕಳಿಗೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಸ್ನೇಹಿತರೆ, ಸಣ್ಣ ವಯಸ್ಸಿನಲ್ಲಿ ಇರುವಾಗ ಈ ಒಂದು ಸ್ಕೇಪ್ ಗೋಟ್ ಅಂತ ಯಾರು ಇರ್ತಾರಲ್ವಾ, ಅವ್ರಿಗೂ ಕೂಡ ಮೆಚ್ಚುಗೆ ಹೊಗಳಿಕೆ ಬರ್ತಾ ಇರುತ್ತೆ. ಯಾಕಂತಂದ್ರೆ ಅವರು ಪ್ರಯತ್ನ ಮೀರಿ ಅವರ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ದೊಡ್ಡವರಿಗೆ ಒಂದು ಮರ್ಯಾದೆ ಕೊಡುವಂತದ್ದಾಗಿರ್ಬೋದು, ರೆಸ್ಪೆಕ್ಟ್ ಕೊಡುವಂತದ್ದಾಗಿರ್ಬೋದು, ಚೆನ್ನಾಗಿ ಓದುವಂತದ್ದಾಗಿರ್ಬೋದು, ಎಲ್ಲವೂ ಮಾಡ್ತಾ ಇರ್ತಾರೆ. ಅವ್ರು ಯಾವ ಮಟ್ಟಕ್ಕೆ ಒಳ್ಳೆ ರೀತಿನಲ್ಲಿ ನಡ್ಕೊಳ್ತಾರೆ ಅಂತಂದ್ರೆ ಯಾರು ಕೂಡ ಅವರನ್ನ ಬ್ಲೇಮ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಆ ರೀತಿ ಕೂಡ ಇರ್ತಾರೆ ಈ ಒಂದು ಸ್ಕೇಪ್ ಗೋಟ್ ಚೈಲ್ಡ್ ಕೂಡ. ಹಾಗಾಗಿ ನೀವು ಯಾವ ರೀತಿ ನಡೀತಾ ಇದೆ ಈ ಒಂದು ಫ್ಯಾಮಿಲಿ ಡಿಸ್ಫಂಕ್ಷನ್ ಒಂದೊಂದು ಕುಟುಂಬದಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ. ಹಾಗಾಗಿ ನೀವು ನಿಮ್ಗೆ ಯಾವ್ದು ಒಂದು ಸರಿ ಹೊಂದುತ್ತೆ ಅದನ್ನ ಮಾತ್ರ ತಗೊಳ್ಬೇಕಾಗತ್ತೆ, ಆಯ್ತಾ? ಆದ್ರೆ ಈ ಒಂದು ಸ್ಕೇಪ್ ಗೋಟ್ ರೋಲು ಮತ್ತೆ ಈ ಒಂದು ಏನು ಗೋಲ್ಡನ್ ಚೈಲ್ಡ್ ರೋಲು ಓವರ್ ಲ್ಯಾಪ್ ಕೂಡ ಆಗುತ್ತೆ. ಅಂದ್ರೆ ಜೀವನದ ಒಂದು ಬೇರೆ ಬೇರೆ ಹಂತಗಳಲ್ಲಿ ಕೆಲವೊಮ್ಮೆ ಸ್ಕೇಪ್ ಗೋಟ್ ಚೈಲ್ಡ್ ನ ಗೋಲ್ಡನ್ ಚೈಲ್ಡ್ ರೀತಿಯಲ್ಲಿ ನೋಡಲಾಗತ್ತೆ, ಗೋಲ್ಡನ್ ಚೈಲ್ಡ್ ನ ಸ್ಕೇಪ್ ಗೋಟ್ ಚೈಲ್ಡ್ ರೀತಿಯಲ್ಲಿ ನೋಡಲಾಗತ್ತೆ. ಅಂತಂದ್ರೆ ಇಡೀ ಜೀವನದಲ್ಲಿ ಇಡೀ ಒಂದು ಲೈಫ್ ಸ್ಪ್ಯಾನ್ ಅಂತ ನಾವೇನ್ ಹೇಳ್ತೀವಲ್ವಾ, ಅಂದ್ರೆ ಹುಟ್ಟದಾಗ್ಲಿಂದ ಸಾಯೋವರೆಗೂ, ಅಂದ್ರೆ ಈ ಒಂದು ಹ್ಯೂಮನ್ ಲೈಫ್ ಸ್ಪ್ಯಾನ್ ಅಂತ ಏನ್ ಹೇಳ್ತೀವಿ, ಇದ್ರಲ್ಲಿ ಬೇರೆ ಬೇರೆ ಹಂತಗಳಿರುತ್ತೆ. ಎಲ್ಲಾ ಹಂತದಲ್ಲೂ ಕೂಡ ಸ್ಕೇಪ್ ಗೋಟ್ ಸ್ಕೇಪ್ ಗೋಟೇ ಆಗಿರಲ್ಲ, ಗೋಲ್ಡನ್ ಚೈಲ್ಡ್ ಗೋಲ್ಡನ್ ಚೈಲ್ಡೇ ಆಗಿರೋದಿಲ್ಲ. ಇದು ಓವರ್ಲ್ಯಾಪ್ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಕೆಲವೊಂದು ಸ್ಟೇಜಸ್ ಆಫ್ ಲೈಫ್, ಕೆಲವೊಂದಷ್ಟು ವರ್ಷಗಳ ಕಾಲ ಈ ಒಂದು ಸ್ಕೇಪ್ ಗೋಟ್ ಚೈಲ್ಡ್ ನ ಗೋಲ್ಡನ್ ಚೈಲ್ಡ್ ಆಗಿ ನೋಡಲಾಗುತ್ತೆ, ಈ ಒಂದು ಗೋಲ್ಡನ್ ಚೈಲ್ಡ್ ನ ಸ್ಕೇಪ್ ಗೋಟ್ ಚೈಲ್ಡ್ ಆಗಿ ನೋಡಲಾಗುತ್ತೆ. ಅಂದ್ರೆ ಈ ಒಂದು ಪೇರೆಂಟ್ಸ್ ಅಥವಾ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರಲ್ಲ, ಅವರಿಗೆ ಯಾವ ರೀತಿ ಬೇಕೋ, ಅಂದ್ರೆ ಅವರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಕ್ಕಳನ್ನ ಉಪಯೋಗಿಸಲಾಗತ್ತೆ. ಅಂತಂದ್ರೆ ಇಲ್ಲಿ ಕೆಟ್ಟದಾಗಿ ಭಾವಿಸ್ಬೇಡಿ ಸ್ನೇಹಿತರೆ. ಅಂದ್ರೆ ಇದೇನಾಗುತ್ತೆ ಇಲ್ಲಿ ಅಂತಂದ್ರೆ ಇದು ಸೈನ್ಸ್, ಇದು ಒಂದು ಮನೋವಿಜ್ಞಾನ. ಈಗ ದೊಡ್ಡವರನ್ನ ದೂಷಿಸೋದಕ್ಕೆ ಇಲ್ಲಿ ಮಾತಾಡ್ತಾ ಇರುವಂತದ್ದಲ್ಲ, ಇದು ತಲೆ ತಲೆಮಾರಿನಿಂದ ಬಂದಂತಹ ಒಂದು ಜನರೇಷನ್ ಟ್ರಾಮಾ ಅಂತ ಹೇಳ್ಬಹುದು. ಇವಾಗ ಇಲ್ಲಿ ಮಕ್ಕಳ ಬಗ್ಗೆ ನಾವು ಮಾತಾಡ್ತಾ ಇದೀವಲ್ವಾ, ಸ್ಕೇಪ್ ಗೋಟ್ ಮತ್ತೆ ಗೋಲ್ಡನ್ ಚೈಲ್ಡ್, ಇವರೇ ಒಂದು ಪೇರೆಂಟ್ಸ್ ಇರ್ತಾರಲ್ವಾ, ಅವರು ಕೂಡ ಒಂದು ಕಾಲದಲ್ಲಿ ಮಕ್ಕಳಾಗಿರ್ತಾರೆ. ಹಾಗಾಗಿ ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಈಗ ನೀವು ಒಂದು ಮಕ್ಕಳಾಗಿದ್ರೆ ನಿಮ್ಮ ತಂದೆ ತಾಯಿ ಅವರು ಕೂಡ ಮಕ್ಕಳಾಗಿರ್ತಾರೆ ಅಲ್ವಾ? ಸೊ ಅವರಲ್ಲೂ ಕೂಡ ಬೇರೆ ಬೇರೆ ಆದಂತಹ ಪಾತ್ರಗಳು ಸೃಷ್ಟಿಯಾಗಿರುತ್ತೆ, ನಿರ್ಮಾಣ ಆಗಿರುತ್ತೆ. ಸ್ಕೇಪ್ ಗೋಟ್ ಆಗಿರ್ಬಹುದು, ಗೋಲ್ಡನ್ ಚೈಲ್ಡ್ ಆಗಿರ್ಬೋದು, ನಾ ಹೇಳಿದ್ನಲ್ಲ ಬೇರೆ ಬೇರೆ ರೀತಿಯಾದಂತಹ ಪಾತ್ರಗಳು. ಸೊ ಹಾಗಾಗಿ ನೀವು ತುಂಬಾನೇ ಸೂಕ್ಷ್ಮವಾಗಿ ಒಂದು ವಿಚಾರಗಳನ್ನ ಕೇಳಿಸ್ಕೊಳ್ಬೇಕಾಗುತ್ತೆ. ತುಂಬಾ ಬ್ಲೈಂಡ್ ಆಗಿ ನೀವು ಯಾವುದನ್ನೇ ಕೂಡ ಸ್ವೀಕಾರ ಮಾಡಬೇಡಿ. ಜಸ್ಟ್ ಉದಾಹರಣೆಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಇವರು ಮಾದರಿಯಾಗಿ ಕಾಣಿಸಲ್ಪಡುವವರು ಅಂತಂದ್ರೆ ಇನ್ನೊಬ್ಬರಿಗೆ ಮಾದರಿಯಾಗಿ ಕಾಣಿಸ್ಕೊಳ್ಳುವಂತಹ ರೀತಿಯಲ್ಲಿ ಇರ್ತಾರೆ. ಮತ್ತೆ ಯಾವ ತಪ್ಪು ಮಾಡಿದರೂ ಕ್ಷಮಿಸಲಾಗುತ್ತದೆ ಅಂತಂದ್ರೆ ಇವ್ರು ಯಾವುದೇ ತಪ್ಪು ಮಾಡಿದ್ರು ಕೂಡ ಇವರನ್ನ ಕ್ಷಮಿಸಲಾಗುತ್ತೆ, ಏನು ಇವ್ರಿಗೆ ದೂಷಣೆ ಮಾಡೋದಿಲ್ಲ ಅನ್ನೋ ರೀತಿನಲ್ಲಿ. ಇದರ ಜೊತೆಗೆ ಹೆಚ್ಚು ಮೆಚ್ಚುಗೆಯನ್ನ ಪಡಿತಾರೆ. ನಾನು ಇದನ್ನ ಆಗ್ಲೇ ಹೇಳ್ದೆ, ಹೆಚ್ಚು ಮೆಚ್ಚುಗೆಯನ್ನ ಇವರು ಪಡಿತಾರೆ. ಮತ್ತೆ ವೈಫಲ್ಯಗಳಾದ್ರೂ ಕೂಡ ಶಿಕ್ಷೆಗೆ ಇವರು ಅರ್ಹರಾಗೋದಿಲ್ಲ, ಅಂದ್ರೆ ಶಿಕ್ಷೆ ಇವ್ರಿಗೆ ಕೊಡಲಾಗೋದಿಲ್ಲ. ಮತ್ತೆ ಸ್ವಾಭಿಮಾನ ಇವರಲ್ಲಿ ಹೆಚ್ಚಾಗಿ ಇರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಒಂದು ವಿಷಯನ ಗಮನಿಸಬೇಕಾಗತ್ತೆ, ಸ್ಕೇಪ್ ಗೋಟ್ಗಳಲ್ಲೂ ಕೂಡ ಸ್ವಾಭಿಮಾನ ಹೆಚ್ಚಾಗಿ ಇರುತ್ತೆ. ಆದರೆ ಈ ಒಂದು ಗೋಲ್ಡನ್ ಚೈಲ್ಡ್ಗಳಲ್ಲಿ ಸ್ವಾಭಿಮಾನ ಇರುತ್ತಲ್ಲ, ಆ ರೀತಿ ಇವರು ತೋರಿಸ್ಕೊಳ್ಳೋದಕ್ಕೆ ಈ ಒಂದು ನಾರ್ಸಿಸಿಸ್ಟ್ ಫ್ಯಾಮಿಲಿಯಲ್ಲಿ ಸಾಧ್ಯ ಆಗೋದಿಲ್ಲ. ಅಂದ್ರೆ ಇವರೇ ಒಂದು ಸ್ವಾಭಿಮಾನವನ್ನ ತೋರ್ಸೋದಕ್ಕೆ ಹೋದ್ರೆ ಇವರನ್ನೇ ದೂಷಣೆ ಮಾಡಲಾಗುತ್ತೆ. ಯಾರನ್ನ? ಸ್ಕೇಪ್ ಗೋಟ್ ಚೈಲ್ಡ್ ನ ದೂಷಣೆ ಮಾಡಲಾಗುತ್ತೆ. ಆದ್ರೆ ಮೇಲ್ನೋಟಕ್ಕೆ ಏನಾಗಿರುತ್ತೆ, ಗೋಲ್ಡನ್ ಚೈಲ್ಡ್ ನಲ್ಲಿ ಸ್ವಾಭಿಮಾನ ಹೆಚ್ಚು ಅನ್ನುವ ರೀತಿನಲ್ಲಿ ವಾತಾವರಣ ನಿರ್ಮಾಣ ಆಗುತ್ತೆ. ಆದ್ರೆ ಯಾರೇ ಆಗ್ಲಿ, ಗೋಲ್ಡನ್ ಚೈಲ್ಡ್ ಆಗ್ಲಿ ಅಥವಾ ಸ್ಕೇಪ್ ಗೋಟ್ ಆಗ್ಲಿ, ಇಬ್ಬರೂ ಕೂಡ ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ ಗಳ ಒಂದು ಹಿಡಿತದಲ್ಲಿ, ಅವರ ಒಂದು ಕಂಟ್ರೋಲ್ ನಲ್ಲಿ ಇರ್ತಾರೆ. ಅಂತಂದ್ರೆ ಇವಾಗ ಪೇರೆಂಟ್ಸ್ ಗಳು ಮಕ್ಕಳನ್ನ ಕಂಟ್ರೋಲ್ ಮಾಡೋದು ತಪ್ಪಲ್ಲ, ಕಂಟ್ರೋಲ್ ಮಾಡಿದ್ರೇನೆ ಅವರನ್ನ ಒಳ್ಳೆ ರೀತಿನಲ್ಲಿ ಬೆಳೆಸೋದಕ್ಕೆ ಸಾಧ್ಯ ಆಗೋದು. ಆದ್ರೆ ಒಂದು ಹಂತಕ್ಕೆ ಬರೋವರೆಗೂ, ಮಕ್ಕಳು ಒಂದು ಹಂತಕ್ಕೆ ಬರೋವರೆಗೂ ಅವರನ್ನ ಶಿಕ್ಷಿಸಿ ತಿದ್ದಿ ಬುದ್ಧಿ ಹೇಳೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಅವರು ದೊಡ್ಡವರಾದ ನಂತರ ಕೂಡ ಅವರನ್ನ ಕಂಟ್ರೋಲ್ ಮಾಡಲಾಗುತ್ತಾ ಇರುತ್ತೆ. ಇದರಿಂದ ಮಾನಸಿಕವಾಗಿ ಕೂಡ ತುಂಬಾನೇ ಪರಿಣಾಮ ಬೀರುತ್ತೆ. ನಕಾರಾತ್ಮಕವಾಗಿ ಇಬ್ಬರ ಮೇಲೂ, ಅಂದ್ರೆ ಗೋಲ್ಡನ್ ಚೈಲ್ಡ್ ಹಾಗೂ ಸ್ಕೇಪ್ ಗೋಟ್ ಇಬ್ಬರ ಮೇಲೂ ಕೂಡ ನಕಾರಾತ್ಮಕವಾದಂತಹ ಸೈಕಾಲಜಿಕಲ್ ಎಫೆಕ್ಟ್, ಮಾನಸಿಕವಾದಂತಹ ಪರಿಣಾಮಗಳು ಬೀರುತ್ತೆ. ಸೊ ಇದಿಷ್ಟು ಕೂಡ ನಾವು ಗೋಲ್ಡನ್ ಚೈಲ್ಡ್ ಬಗ್ಗೆ ನೋಡಿದ್ವಿ ಅಲ್ವಾ ಸ್ನೇಹಿತರೆ. ಸೊ ಇವಾಗ ನಾವು ಈ ಒಂದು ಉದಾಹರಣೆನ ನೋಡ್ತಾ ಹೋಗೋಣ. ಈ ಒಂದು ಗೋಲ್ಡನ್ ಚೈಲ್ಡ್ಗೆ ಉದಾಹರಣೆನ ನೋಡ್ತಾ ಹೋಗೋಣ. ಜೊತೆಗೆ ಇಂಗ್ಲಿಷ್ ಅಲ್ಲಿ ಕೂಡ ಒಮ್ಮೆ ನಿಮ್ಗೆ ಹೇಳ್ತೀನಿ ನೋಡಿ. The golden child is favoured by the narcissist family, receiving constant praise and indulgence. ನಿಮ್ಗೆ ಅವಾಗ್ಲೇ ಹೇಳಿದೆ, ಸದಾಕಾಲ ಅವರಿಗೆ ಹೊಗಳ್ತಾ ಇರ್ತಾರೆ ಯಾವಾಗ್ಲೂ ಕೂಡ. They are often the role model in the family. ಅಂದ್ರೆ ಯಾವಾಗ್ಲೂ ಕೂಡ ಇವರು ಒಂದು ರೋಲ್ ಮಾಡೆಲ್ ರೀತಿನಲ್ಲಿ ಕಾಣಿಸ್ತಾ ಇರ್ತಾರೆ. ಮತ್ತೆ ರೇರ್ಲಿ ಫೇಸ್ ಪನಿಷ್ಮೆಂಟ್, ರೇರ್ ಆಗಿ ಇವರಿಗೆ ಪನಿಷ್ಮೆಂಟ್ ಅನ್ನೋದು ಸಿಗುತ್ತೆ. ಅಂದ್ರೆ ಒಂದು ತಪ್ಪೇನಾದ್ರೂ ಮಾಡಿದ್ರು ಕೂಡ ಇವ್ರಿಗೆ ಯಾವುದೇ ರೀತಿಯ ಒಂದು ಪನಿಷ್ಮೆಂಟ್ ಇವ್ರಿಗೆ ಸಿಗೋದಿಲ್ಲ. ತುಂಬಾ ರೇರ್ ಆಗಿ ನಾವು ಆ ರೀತಿ ಕಾಣಬಹುದು. ಜೊತೆಗೆ yet they remain under the narcissist control. ಅಂದ್ರೆ they remain under the narcissistic control ಅಂದ್ರೆ ಆದ್ರೂ ಕೂಡ ಇವ್ರು ಏನು ಪನಿಷ್ಮೆಂಟ್ ಏನು ಒಳಗಾಗದೇ ಇದ್ರು ಕೂಡ ನಾರ್ಸಿಸಿಸ್ಟ್ ಪೇರೆಂಟ್ ನ ಒಂದು ಇದು ಕಂಟ್ರೋಲ್ ಅಲ್ಲಿ ಇರ್ತಾರೆ. ಈಗ ಒಂದು ಉದಾಹರಣೆ ನೋಡ್ತಾ ಹೋಗೋಣ. ಈ ಗೋಲ್ಡನ್ ಚೈಲ್ಡ್ ಅವರು ಚೆನ್ನಾಗಿ ಓದ್ತಾ ಇರ್ತಾರೆ ಅಂತ ಇಟ್ಕೊಳ್ಳೋಣ, ಜೊತೆಗೆ ಎಷ್ಟೋ ಒಂದು ತಪ್ಪುಗಳನ್ನು ಕೂಡ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಆದ್ರೆ ಇವರು ಮಾಡುವಂತಹ ತಪ್ಪುಗಳಿಗೆ ಇವ್ರಿಗೆ ಶಿಕ್ಷೆ ಆಗೋದಿಲ್ಲ. ಅಂದ್ರೆ ಇವರನ್ನ ಯಾವಾಗ್ಲೂ ಕೂಡ ಹೊಗಳ್ತಾನೆ ಇರ್ತಾರೆ, ಇವರ ತಪ್ಪುಗಳೆಲ್ಲವನ್ನೂ ಕೂಡ ಮುಚ್ಚಿ ಹಾಕಲಾಗತ್ತೆ. ಅಂದ್ರೆ ಇವರನ್ನ ತಿದ್ದುವಂತಹ ಕೆಲಸ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅದು ಕೂಡ ಒಂದು ನಕಾರಾತ್ಮಕವಾಗಿ ಗೋಲ್ಡನ್ ಚೈಲ್ಡ್ ಮೇಲೆ ಪರಿಣಾಮ ಬೀರುತ್ತೆ, ಅವರ ಒಂದು ಇಂಡಿವಿಜುವಾಲಿಟಿ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಮಾನಸಿಕವಾಗಿ ಯಾವ ರೀತಿ ಇದು ಪರಿಣಾಮ ಬೀಳುತ್ತೆ, ಈ ತರ ಒಂದು ರೋಲ್ಗಳು ಗೋಲ್ಡನ್ ಚೈಲ್ಡ್ ಮತ್ತೆ ಸ್ಕೇಪ್ ಗೋಟ್ ಚೈಲ್ಡ್ ಗಳ ಮೇಲೆ ಒಂದು ಫ್ಯಾಮಿಲಿನಲ್ಲಿ, ಒಂದು ಕುಟುಂಬದಲ್ಲಿ ಯಾವ ರೀತಿ ಮಾನಸಿಕವಾಗಿ ಒಂದು ಪರಿಣಾಮ ಬೀಳುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಪಾತ್ರಗಳು ಬೆಲೆಗೆ ಹಲವು ಪರಿಣಾಮಗಳು ಉಂಟಾಗುತ್ತವೆ. ಅಂದ್ರೆ ಈ ಪಾತ್ರಗಳ ಒಂದು ಬೆಲೆ, ಅಂದ್ರೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇರುತ್ತೆ, ಆದ್ರೆ ಇದರ ಜೊತೆಗೆ ಪರಿಣಾಮ ಕೂಡ ಉಂಟಾಗುತ್ತೆ. ನೆಗೆಟಿವ್ ಇಂಪ್ಯಾಕ್ಟ್, ಸೈಕಾಲಜಿಕಲ್ ಇಂಪ್ಯಾಕ್ಟ್ ಕೂಡ ಆಗತ್ತೆ. ಸ್ಕೇಪ್ ಗೋಟ್ಗಳು ಆತ್ಮವಿಶ್ವಾಸನ ಕಳ್ಕೊಳ್ತಾರೆ, ಆತಂಕಕ್ಕೆ ಒಳಗಾಗ್ತಾರೆ, ದುರಂತದ ಭಾವನೆಗಳನ್ನ ಅನುಭವಿಸ್ಬೇಕಾಗುತ್ತೆ ಯಾರು? ಸ್ಕೇಪ್ ಗೋಟ್ಗಳು. ಇದರ ಜೊತೆಗೆ ಗೋಲ್ಡನ್ ಚೈಲ್ಡ್ ಕೂಡ ಒಂದು ಒತ್ತಡದ ಸನ್ನಿವೇಶನ ಎದುರಿಸ್ಬೇಕಾಗತ್ತೆ. ನಾರ್ಸಿಸಿಸ್ಟ್ಗಳ ನಿರೀಕ್ಷೆಗೆ ಬಂಧಿತವಾಗಿರ್ಬೇಕಾಗತ್ತೆ. ಅಂದ್ರೆ ನಾರ್ಸಿಸಿಸ್ಟ್ಗಳು ನಿರೀಕ್ಷಿಸಿದ ರೀತಿಯಲ್ಲಿ ಇವರು ಬದುಕಬೇಕು, ಆ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಯಾರಿಗೆ? ಗೋಲ್ಡನ್ ಚೈಲ್ಡ್ಗೆ ಕೂಡ. ವೈಯಕ್ತಿಕ ಸ್ವಾತಂತ್ರ್ಯದ ಕೊರತೆ ಇರುತ್ತೆ. ಅಂದ್ರೆ ಈ ಒಂದು ಗೋಲ್ಡನ್ ಚೈಲ್ಡ್ಗೆ ವೈಯಕ್ತಿಕ ಸ್ವಾತಂತ್ರ್ಯ ತುಂಬಾನೇ ಕಮ್ಮಿ ಇರುತ್ತೆ. ಅವರ ಒಂದು ಇಂಡಿವಿಜುವಾಲಿಟಿ ತೋರ್ಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾವಾಗ್ಲೂ ಕೂಡ ನಾರ್ಸಿಸಿಸ್ಟ್ಗಳು ಇವರನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ, ಅವರ ಒಂದು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ ಅಂತ ಹೇಳಿ.
ಅಂದ್ರೆ ಇಲ್ಲಿ ನಾವು ಒಂದು ವಿಷಯನ ಗಮನಿಸಬೇಕು ಸ್ನೇಹಿತರೆ, ಇವನ್ ಸ್ಕೇಪ್ ಗೋಟ್ ಚೈಲ್ಡ್ ಗಳನ್ನು ಕೂಡ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರ್ತಾರೆ. ಆದ್ರೆ ಸ್ಕೇಪ್ ಗೋಟ್ಗಳು ಏನ್ ಮಾಡ್ತಾರೆ, ಯಾವುದು ಸರಿ ಯಾವುದು ತಪ್ಪು ಅಂತ ಅವರ ಪ್ರತಿಧ್ವನಿಯಾದಂತಹ ಮನಸ್ಸು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಈ ಒಂದು ಸ್ಕೇಪ್ ಗೋಟ್ ಚೈಲ್ಡ್ ಗಳಿಗೆ ಗೋಲ್ಡನ್ ಚೈಲ್ಡ್ ಆದಂತಹ ಅವರ ಒಂದು ಸಹೋದರ ಅಥವಾ ಸಹೋದರಿಯರ ಮೇಲೆ ತುಂಬಾನೇ ಅಪಾರವಾದಂತಹ ಪ್ರೀತಿ ಇರುತ್ತೆ. ಆದ್ರೂ ಕೂಡ ಇವರು ಒಂದು ನಿಸ್ಸಹಾಯಕರಾಗ್ಬಿಟ್ಟಿರ್ತಾರೆ. ಅಂದ್ರೆ ಇವರು ಹೆಲ್ಪ್ಲೆಸ್ ಆಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಪೇರೆಂಟ್ಸ್ ಇವರು ಇಬ್ಬರನ್ನು ಕೂಡ ಒಂದಾಗೋದಕ್ಕೆ ಬಿಡೋದಿಲ್ಲ. ಈ ಒಂದು ಸ್ಕೇಪ್ ಗೋಟ್ ಚೈಲ್ಡ್ ಮತ್ತೆ ಗೋಲ್ಡನ್ ಚೈಲ್ಡ್ ಇಬ್ರು ಕೂಡ ಒಂದಾದ್ರೆ ಎಲ್ಲಿ ನಮ್ಮನ್ನ ಒಂದು ಮೂಲೆ ಗುಂಪು ಅಥವಾ ನಮ್ಮನ್ನ ಒಂದು ದೂಷಣೆ ಮಾಡ್ತಾರೆ ಅನ್ನುವ ರೀತಿನಲ್ಲಿ ಈ ಒಂದು ಏನು ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ಗಳು ಭಾವಿಸ್ತಾರೆ. ಹಾಗಾಗಿ ಏನ್ ಮಾಡ್ತಾರೆ, ಇವರನ್ನ ಡಿವೈಡ್ ಅಂಡ್ ರೂಲ್ ಮಾಡುವಂತಹ ಒಂದು ಸನ್ನಿವೇಶ ನಿರ್ಮಾಣ ಮಾಡ್ತಾರೆ. ಇಬ್ಬರನ್ನೂ ಕೂಡ, ಅಂದ್ರೆ ಸ್ಕೇಪ್ ಗೋಟ್ ಚೈಲ್ಡ್ ನ ಹಾಗೆ ಗೋಲ್ಡನ್ ಚೈಲ್ಡ್ ಅನ್ನ ಇಬ್ಬರನ್ನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಂಟ್ರೋಲ್ ಮಾಡಿ ಅವರ ಒಂದು ಹಿಡಿತವನ್ನ ಸಾಧಿಸ್ತಾ ಇರ್ತಾರೆ. ಯಾರು? ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ಗಳು. ಅಂದ್ರೆ ಇವಾಗ ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ಗಳು ಕೂಡ ಹಿಂದೊಮ್ಮೆ ಅವರು ಕೂಡ ಈ ಒಂದು ಗೋಲ್ಡನ್ ಚೈಲ್ಡ್ ಮತ್ತೆ ಸ್ಕೇಪ್ ಗೋಟ್ ಚೈಲ್ಡ್ ರೋಲ್ಸ್ ಗಳನ್ನ ಪ್ಲೇ ಮಾಡಿರ್ತಾರೆ ಅನ್ನೋದನ್ನೇ ಮರ್ತು ಬಿಡ್ತಾರೆ. ಯಾವಾಗ ಅವರು ಅರಿತ್ಕೊಳ್ತಾರೆ ಆವಾಗ ಈ ಒಂದು ಮಕ್ಕಳ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳನ್ನ ಕಮ್ಮಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಯಾವಾಗ ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ಯಾವಾಗ ಪೇರೆಂಟ್ಸ್ ಅಲ್ಲಿ ಹೆಚ್ಚಾದಾಗ ಏನಾಗುತ್ತೆ, ಈ ಒಂದು ಮಕ್ಕಳಲ್ಲಿ ಹೊಂದಾಣಿಕೆ ಆಗೋದು ಕಷ್ಟ ಆಗುತ್ತೆ. ಯಾವಾಗ್ಲೂ ಕೂಡ ಈ ಒಂದು ಸ್ಕೇಪ್ ಗೋಟ್ ಚೈಲ್ಡ್ ನಾವು ಒಂದು ಒಗ್ಗಟ್ಟಾಗಿ ಇರ್ಬೇಕು ಅಂತ ಬಯಸ್ತಾ ಇರ್ತಾರೆ. ಆದ್ರೆ ಇಲ್ಲಿ ಏನಾಗುತ್ತೆ, ನಾರ್ಸಿಸಿಸ್ಟ್ ಪೇರೆಂಟ್ಸ್ ಗಳಿಂದ ಸ್ಕೇಪ್ ಗೋಟ್ ಚೈಲ್ಡ್ ಹಾಗೆ ಗೋಲ್ಡನ್ ಚೈಲ್ಡ್ ಮಧ್ಯೆ ಬಾಂಧವ್ಯ ಬೆಳೆಯೋದು ತುಂಬಾನೇ ಕಷ್ಟ ಆಗುತ್ತೆ. ಇದರಿಂದ ತುಂಬಾನೇ ಮಾನಸಿಕವಾಗಿ ಒತ್ತಡಗಳು ನಿರ್ಮಾಣ ಆಗುತ್ತೆ. ಏನೇ ಒಂದು ಖುಷಿ ಅಥವಾ ಏನೇ ಒಂದು ದುಃಖನ ಹಂಚ್ಕೊಳ್ಬೇಕಂದ್ರೆ ಇಬ್ಬರ ಮಧ್ಯೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇದು ತುಂಬಾನೇ ಒಂದು ಇಂಪಾರ್ಟೆಂಟ್ ಆದಂತಹ ವಿಷಯ, ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಸ್ನೇಹಿತರೆ. ಸೊ ಇವಾಗ ನಾವು ಇಂಗ್ಲಿಷ್ ಅಲ್ಲಿ ಕೂಡ ಒಂದ್ಸತಿ ನೋಡ್ತಾ ಹೋಗೋಣ ಈ ಒಂದು ಏನು ಸೈಕಾಲಜಿಕಲ್ ಎಫೆಕ್ಟ್ಸ್ ನ. Both roles affect mental health, both scapegoat role both and golden child role, both of these roles affect mental health. Mental health ಮಾನಸಿಕ ಆರೋಗ್ಯದ ಮೇಲೆ ಬಲವಾಗಿ ಪರಿಣಾಮ ಬೀಳುತ್ತೆ. ಸ್ಕೇಪ್ ಗೋಟ್ಗಳಿಗೆ low self esteem, anxiety, guilt and emotional exhaustion ಅನ್ನ ಇವರು ಅನುಭವಿಸಬೇಕಾಗುತ್ತೆ. ಹಾಗೆ ಗೋಲ್ಡನ್ ಚೈಲ್ಡ್ಗಳು they will be in pressure to perform, ಯಾವಾಗ್ಲೂ ಕೂಡ ಪರ್ಫಾರ್ಮ್ ಮಾಡ್ತಾನೆ ಇರ್ಬೇಕು, ಪರ್ಫಾರ್ಮ್ ಮಾಡ್ತಾನೆ ಇರ್ಬೇಕು. ಸೊ ಇವಾಗ ಪರ್ಫಾರ್ಮ್ ಅಂತ ಅಂದಾಗ ನಿಮ್ಗೆ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವಾಗ ಮೂವಿನಲ್ಲಿ ಆಗಿರ್ಬೋದು, ನಿಮ್ಗೆ ಹೇಳ್ದಂಗೆ ಚಿತ್ರರಂಗದಲ್ಲಿ ಆಗಿರ್ಬೋದು, ಆಕ್ಟರ್ಗಳು ಏನು ಇವಾಗ ಅವರು ಮೇಕಪ್ ಹಾಕೋದಾಗಿರ್ಬೋದು, ಒಂದು ಆಕ್ಟ್ ಮಾಡೋದಾಗಿರ್ಬೋದು, ಒಂದು ಶೆಡ್ಯೂಲ್ ಅಂತ ಇರುತ್ತೆ, ಒಂದಿಷ್ಟು ಟೈಮ್ ಅಂತ ಇರುತ್ತೆ. ಆ ಟೈಮ್ ನಲ್ಲಿ ಅವರು ಒಂದು ಪರ್ಫಾರ್ಮ್ ಅಥವಾ ಆಕ್ಟ್ ಮಾಡಿ ವಾಪಸ್ ಅವರು ಅವರ ಒಂದು ನಾರ್ಮಲ್ ಲೈಫ್ಗೆ ಬರ್ತಾರಲ್ವಾ, ಅದು ಕೂಡ ಒಂದು ಕಷ್ಟದ ಕೆಲಸನೇ ಅಲ್ವಾ. ಅವರ ಒಂದು ಟೈಮ್, ಎನರ್ಜಿ ಜೊತೆಗೆ ಟ್ಯಾಲೆಂಟ್ ಎಲ್ಲವನ್ನೂ ಕೂಡ ಅವರು ಭಾಗಿಯಾಗಿ ಒಂದು ಆಕ್ಟಿಂಗ್ ಅನ್ನೋದು ಮಾಡ್ತಾರೆ. ಅವರು ಕೂಡ ಏನು ಸುಲಭದ ಒಂದು ಮಾತಲ್ಲ. ಯಾವುದೇ ಒಂದು ನೀವು ಚಿತ್ರ ನಿರ್ಮಾಣ ನೋಡಿರ್ಬಹುದು ಅಥವಾ ಆಕ್ಟಿಂಗ್ ಮಾಡೋದನ್ನ ಅಥವಾ ಆಕ್ಟರ್ಸ್ ಗಳನ್ನ ನೋಡಿರ್ಬಹುದು ಅಲ್ವಾ. ಆದರೆ ಈ ಒಂದು ಪರ್ಫಾರ್ಮ್ ಅಂತ ಬಂದಾಗ ಅವರು ನ್ಯಾಚುರಲ್ ಆಗಿ ಇರೋದಕ್ಕೆ ಸಾಧ್ಯ ಆಗಲ್ಲ, ಎನರ್ಜಿ ಡ್ರೈನ್ ಆಗ್ತಾ ಇರುತ್ತೆ. ಯಾವಾಗ್ಲೂ ಕೂಡ ಒಂದು ಮುಖವಾಡವನ್ನ ಧರಿಸಿ ಅವರು ನಟನೆ ಮಾಡ್ತಾ ಇರ್ಬೇಕಾಗತ್ತೆ ಅಲ್ವಾ? ಅದಷ್ಟು ಸುಲಭದ ಮಾತಲ್ಲ. ಸೊ ಹಾಗೆ ನಿಜ ಜೀವನದಲ್ಲಿ ಇವರು ಪ್ರೆಷರ್ ಆಫ್ ಪರ್ಫಾರ್ಮ್ ಅಂದ್ರೆ ಈ ಒಂದು ಗೋಲ್ಡನ್ ಚೈಲ್ಡ್ಗೆ ಇವ್ರಿಗೆ ಯಾವಾಗ್ಲೂ ಪರ್ಫಾರ್ಮ್ ಮಾಡುವ ಬೇಕಾದಂತಹ ಒಂದು ಪರಿಸ್ಥಿತಿನ ಇವರು ನಿರ್ಮಾಣ ಮಾಡಿರ್ತಾರೆ. ಯಾರು? ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ಗಳು. ಯಾವಾಗ್ಲೂ ಪರ್ಫಾರ್ಮ್ ಮಾಡ್ತಾ ಇದ್ರೆ ರಿಯಾಲಿಟಿನಲ್ಲಿ ಬದುಕೋದು ಯಾವಾಗ, ಅವರ ಒಂದು ಸ್ವಂತಿಕೆನ ತೋರ್ಸೋದು ಯಾವಾಗ, ಅವರು ಒಂದು ನೆಮ್ಮದಿಯ ಜೀವನವನ್ನ ಕಂಡುಕೊಳ್ಳೋದು ಯಾವಾಗ ಅನ್ನೋ ರೀತಿನಲ್ಲಿ ಯಾವ ಒಂದು ಐಡೆಂಟಿಟಿ ಕ್ರೈಸಿಸ್ ಆಗ್ಬಿಡುತ್ತೆ. ನಾವ್ ಯಾರು ಅನ್ನೋದನ್ನೇ ನಾವು ಮರ್ತ್ ಹೋಗ್ಬೇಕು. ಆ ರೀತಿನಲ್ಲಿ ಇವರು ನಾರ್ಸಿಸಿಸ್ಟ್ ಪೇರೆಂಟ್ಸ್ಗಳು ಮಾಡ್ತಾರೆ. ಗೋಲ್ಡನ್ ಚೈಲ್ಡ್ ಕೂಡ ತುಂಬಾನೇ ಸಫರ್ ಆಗ್ತಾರೆ. Pressure to perform, living under the narcissistic expectation. Narcissist parents ಗಳ ಎಕ್ಸ್ಪೆಕ್ಟೇಷನ್ಗೆ ತಕ್ಕನಾಗೆ ಇವರು ಬದುಕಬೇಕಾಗುತ್ತೆ. ಇವರೇ ಒಂದು ಇಂಡಿವಿಜುವಾಲಿಟಿನ ತೋರ್ಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ಒಂದು ಸನ್ನಿವೇಶನ ನಿರ್ಮಾಣ ಮಾಡ್ತಾರೆ. ಲ್ಯಾಕ್ ಆಫ್ ಪರ್ಸನಲ್ ಫ್ರೀಡಮ್, ಇವರ ಒಂದು ವೈಯಕ್ತಿಕ ಸ್ವಾತಂತ್ರ್ಯನ ಕಸಿದುಕೊಳ್ಳಲಾಗುತ್ತೆ. ಇವ್ರಿಗೆ ಯಾವುದೇ ಒಂದು ವಿಷಯದಲ್ಲಿ ಇವರ ಒಂದು ಸ್ವಂತಿಕೆನ ತೋರಿಸ್ಬೇಕಂದ್ರೂ ಕೂಡ ಒಂದು ಭಯದ ವಾತಾವರಣ, ಫಿಯರ್ಫುಲ್ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಒಂದು ಪರ್ಸನಲ್ ಫ್ರೀಡಮ್ ಅನ್ನೋದು ಇರೋದಿಲ್ಲ. ಜೊತೆಗೆ long term effects on family relationships are common for both roles. ಎರಡೂ ರೋಲ್ ಅಂದ್ರೆ ಸ್ಕೇಪ್ ಗೋಟ್ ಆಗಿರ್ಬೋದು, ಗೋಲ್ಡನ್ ಚೈಲ್ಡ್ ಆಗಿರ್ಬೋದು, ಎರಡೂ ರೋಲ್ಗಳಾಗಿರ್ಬೋದು, ಈ ಒಂದು ಫ್ಯಾಮಿಲಿಗಳಲ್ಲಿ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅಂದ್ರೆ ಎಷ್ಟೋ ವರ್ಷಗಳವರೆಗೂ ಕೂಡ ಇದರ ಒಂದು ಪರಿಣಾಮ ಏನು ನಾವು ನೋಡಬಹುದು, ನೆಗೆಟಿವ್ ಇಂಪ್ಯಾಕ್ಟ್ಸ್ ಗಳನ್ನ ನೋಡಬಹುದು. ಸೊ ಇಷ್ಟನ್ನ ನಾವು ತಿಳ್ಕೊಂಡ್ವಿ ಅಲ್ವಾ ಸ್ನೇಹಿತರೆ? ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು ಈ ಒಂದು ಸ್ಕೇಪ್ ಗೋಟ್ ಮತ್ತೆ ಗೋಲ್ಡನ್ ಚೈಲ್ಡ್ ಬಗ್ಗೆ. ಸೊ ನೀವು ಕೂಡ ಏನಾದ್ರೂ ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಬಳಲ್ತಾ ಇದ್ರೆ ಅಥವಾ ಮಾನಸಿಕವಾದ ಒಂದು ಹಿಂಸೆಗೆ ಒಳಗಾಗಿದ್ರೆ ಈ ಒಂದು ವಿಷಯಗಳನ್ನ ಅರಿತುಕೊಳ್ಳೋದು ನಮ್ಮ ಒಂದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ಎಷ್ಟೋ ಒಂದು ಸಮಾಧಾನತೆ ಸಿಗುತ್ತೆ, ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಾವು ಶಾಂತತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ, ಶಾಂತತೆಯನ್ನ ನೆಮ್ಮದಿಯ ಜೀವನವನ್ನ ಕಂಡುಕೊಳ್ಳೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಇವಾಗ ನಾವು how survivors can heal or protect themselves ಅನ್ನೋದನ್ನ ನೋಡ್ತಾ ಹೋಗೋಣ. ಕೊನೆಯದಾಗಿ ಇವಾಗ ಇಷ್ಟೊತ್ತವರೆಗೂ ನಾನು ನಿಮ್ಗೆ ಏನ್ ಹೇಳ್ದೆ, ಫಸ್ಟ್ ನಾವು ನಿಮ್ಗೆ ತಿಳಿಸ್ಕೊಟ್ಟೆ ಬೇರೆ ಬೇರೆ ಪಾತ್ರಗಳಿರುತ್ತೆ ಈ ಒಂದು ಫ್ಯಾಮಿಲಿನಲ್ಲಿ ಅನ್ನೋದನ್ನ. ಅದರಲ್ಲಿ ಮುಖ್ಯವಾಗಿ ಗೋಲ್ಡನ್ ಚೈಲ್ಡ್ ಮತ್ತೆ ಸ್ಕೇಪ್ ಗೋಟ್ ಚೈಲ್ಡ್ ಇರುತ್ತೆ ಅಂತ ತಿಳಿಸ್ಕೊಟ್ಟೆ. ಅದರಲ್ಲಿ ಗೋಲ್ಡನ್ ಚೈಲ್ಡ್ ಏನು ಅನ್ನೋದನ್ನ ತಿಳ್ಕೊಂಡ್ವಿ, ಜೊತೆಗೆ ಸ್ಕೇಪ್ ಗೋಟ್ ಚೈಲ್ಡ್ ಏನು ಅಂತ ತಿಳ್ಕೊಂಡ್ವಿ. ಜೊತೆಗೆ ನಾವು ಇವಾಗ ಅದರಿಂದ ಏನೆಲ್ಲ ಮಾನಸಿಕ ಪರಿಣಾಮಗಳು, ಸೈಕಾಲಜಿಕಲ್ ಎಫೆಕ್ಟ್ಸ್ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಈಗ ನಾವು ಹೇಗೆ ನೀವು ಇದನ್ನ ಹ್ಯಾಂಡಲ್ ಮಾಡ್ಬೋದು, ಇವನ್ ನೀವು ಸ್ಕೇಪ್ ಗೋಟ್ ಆಗಿದ್ರು ಕೂಡ ಪರವಾಗಿಲ್ಲ ಅಥವಾ ಗೋಲ್ಡನ್ ಚೈಲ್ಡ್ ಆಗಿದ್ರು ಪರವಾಗಿಲ್ಲ, ನೀವು ಮಾನಸಿಕವಾದ ನೆಮ್ಮದಿಯನ್ನ ಕಂಡುಕೊಳ್ಬೋದು, ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ನೀವು ಯಾವ ಪಾತ್ರದಲ್ಲಿದ್ರೂ ಕೂಡ ಚೇತರಿಕೆ ಸಾಧ್ಯ. Yes, this is very important. ನೀವು ಯಾವುದೇ ಪಾತ್ರ ವಹಿಸಿದ್ರು ಕೂಡ ಚೇತರಿಕೆ ಅನ್ನೋದು ಸಾಧ್ಯ, ಖಂಡಿತವಾಗ್ಲೂ ಆಗತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಇವನ್ ನೀವೇನಾದ್ರೂ ಪೇರೆಂಟ್ಸ್ ಅಥವಾ ನೀವೇನಾದ್ರೂ ಪೋಷಕರು ಆಗಿದ್ರು ಕೂಡ, ನಿಮ್ಮಲ್ಲಿ ಏನಾದ್ರೂ ನಾರ್ಸಿಸಿಸ್ಟಿಕ್ ಗುಣಲಕ್ಷಣಗಳು ಇದ್ರೂ ಕೂಡ ಒಂದು ಟೈಮಲ್ಲಿ ನೀವು ಕೂಡ ಗೋಲ್ಡನ್ ಚೈಲ್ಡ್ ಅಥವಾ ಸ್ಕೇಪ್ ಗೋಟ್ ಚೈಲ್ಡ್ ಆಗಿರ್ತೀರಿ ಅನ್ನೋದನ್ನ ನೆನಪಿಸ್ಕೊಂಡು ಈ ಒಂದು ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಏನ್ ಮಾಡ್ಬೋದು, ಮಾನಸಿಕವಾಗಿ ನೆಮ್ಮದಿನ ಕಂಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೋದು ಅನ್ನೋದಾದ್ರೆ, ಮೊದಲನೇದಾಗಿ ನೀವು ಗುರುತಿಸ್ಬೇಕಾಗತ್ತೆ. This is very very important. ಅಂದ್ರೆ ಐಡೆಂಟಿಫೈ ಮಾಡ್ಬೇಕಾಗುತ್ತೆ, ರೆಕಗ್ನೈಸ್ ಮಾಡ್ಬೇಕಾಗತ್ತೆ.
ನಿಮ್ಮ ಒಂದು ಕುಟುಂಬದಲ್ಲಿ ನಿಮ್ಮ ಒಂದು ಪ್ರೀತಿ ಪಾತ್ರರ ಜೊತೆ ನೀವು ಬದುಕುತ್ತಿರುವ ಸಂದರ್ಭದಲ್ಲಿ ನೀವು ಯಾವ ಒಂದು ರೋಲ್ ಪ್ಲೇ ಮಾಡ್ತಾ ಇದ್ದೀರಾ, ನೀವು ಯಾವ ಪಾತ್ರವನ್ನ ನೀವು ವಹಿಸ್ಕೊಂಡಿದ್ದೀರಿ ಅನ್ನೋದನ್ನ ಗುರುತಿಸ್ಬೇಕಾಗತ್ತೆ. ನಿಮ್ಮ ಪಾತ್ರವನ್ನ ಅರಿತುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. Understand your role. ನಿಮ್ಮ ಪಾತ್ರನ ನೀವು ಅರ್ಥ ಮಾಡ್ಕೊಳ್ಳೋಬೇಕು, ಅದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಇದು ನಿಮ್ಮ ತಪ್ಪಲ್ಲ, ಇದು ನಿಮ್ಮ ತಪ್ಪು ಅಲ್ವೇ ಅಲ್ಲ ಅನ್ನೋದನ್ನ ಇವನ್ ನೀವು ನಾರ್ಸಿಸಿಸ್ಟ್ ವ್ಯಕ್ತಿ ಆಗಿದ್ರು ಕೂಡ, ನೀವೇನಾದ್ರು ನಾರ್ಸಿಸಿಸ್ಟಿಕ್ ಪೇರೆಂಟ್ ಆಗಿದ್ರು ಕೂಡ ಇಲ್ಲಿ ತಿದ್ದುಕೊಳ್ಳುವಂತಹ ಅವಕಾಶ ಇರುತ್ತೆ. ಇದು ಜನರೇಷನ್ ಟ್ರಾಮಾ ಅಂತಾನೆ ಹೇಳ್ಬಹುದು. ಅಥವಾ ನೀವು ಗೋಲ್ಡನ್ ಚೈಲ್ಡ್ ಅಥವಾ ಸ್ಕೇಪ್ ಗೋಟ್ ಚೈಲ್ಡ್ ಆಗಿದ್ರೆ ಇಲ್ಲಿ ನೀವು ಗಮನಿಸಬೇಕು, ಇದು ನಿಮ್ಮ ತಪ್ಪಲ್ಲ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಅಥವಾ ತಪ್ಪಿದ್ರೆ ಅದನ್ನ ತಿದ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಎಂಪವರ್ your self ಅಂದ್ರೆ ಸ್ವಪರಿಚರಣೆ ಮತ್ತು ಮಾನಸಿಕ ಸ್ವಾತಂತ್ರ್ಯವನ್ನ ಪಡ್ಕೊಳ್ಳುವಂಥದ್ದು. ನೀವು ಎಮೋಷನಲ್ ಫ್ರೀಡಮ್ ಅನ್ನ ಪಡ್ಕೊಳ್ಬೇಕು ಅಂತ ಅಂದ್ರೆ ಏನು, ಮೊದಲನೇದಾಗಿ ನೀವು ಗುರುತಿಸ್ತೀರಿ. ಗುರುತಿಸಿದ ಮೇಲೆ ಏನ್ ಮಾಡ್ಬೇಕು, ನಿಮ್ಮನ್ನ ನೀವು ಎಂಪವರ್ ಮಾಡ್ಕೊಳ್ಬೇಕು ಅಂತಂದ್ರೆ ಯಾವ ರೀತಿ ಫೋಕಸ್ ಮಾಡ್ಬೇಕು, ನಿಮ್ಮ ಒಂದು ಸೆಲ್ಫ್ ಕೇರ್ ಮೇಲೆ ಫೋಕಸ್ ಮಾಡ್ಬೇಕು. ನಿಮ್ಮ ಬಗ್ಗೆ ನೀವು ನಿರ್ಲಕ್ಷ್ಯ ಮಾಡಬಾರ್ದು. ನಿಮ್ಮ ಒಂದು ಇಂಡಿವಿಜುವಾಲಿಟಿ, ನಿಮ್ಮ ಒಂದು ಸ್ವಂತಿಕೆ ಮೇಲೆ ಗಮನ ಕೊಡ್ಬೇಕು. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ಒಂದು ಶೇರ್ ಮಾಡ್ಬೇಕು. ನಿಮ್ಗೆ ಯಾರು ಹತ್ರ ಆಗಿರ್ತಾರೆ ಅವರ ಬಳಿ ಶೇರ್ ಮಾಡ್ಬೇಕು. ಸಪೋಸ್ ಏನಾದ್ರೂ ನೀವು ಗೋಲ್ಡನ್ ಚೈಲ್ಡ್ ಆಗಿದ್ರೆ ನಿಮ್ಮ ಒಂದು ಪೇರೆಂಟ್ಸ್ ಜೊತೆ ಶೇರ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಸಹೋದರ ಅಥವಾ ಸಹೋದರಿಯರು ಇರ್ತಾರಲ್ವಾ, ಅವರು ಸ್ಕೇಪ್ ಗೋಟ್ ಆಗಿದ್ರೆ ಅವರ ಜೊತೆ ಶೇರ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕಂತಂದ್ರೆ ಸ್ಕೇಪ್ ಗೋಟ್ ಚೈಲ್ಡ್ಗಳು ಅವರ ಸಹೋದರ ಸಹೋದರಿಯರಾದಂತಹ ಗೋಲ್ಡನ್ ಚೈಲ್ಡ್ಗಳ ಮೇಲೆ ಅಪಾರವಾದಂತಹ ಪ್ರೀತಿಯನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಈ ಒಂದು ಹಿಡಿತ ಏನು ಸಾಧಿಸ್ತಾ ಇರ್ತಾರೆ ನಾರ್ಸಿಸಿಸ್ಟ್ ಪೇರೆಂಟ್ಸ್ಗಳು, ಇದರ ಕಾರಣದಿಂದ ಸ್ಕೇಪ್ ಗೋಟ್ ಚೈಲ್ಡ್ ಹಾಗೆ ಗೋಲ್ಡನ್ ಚೈಲ್ಡ್ ಮಧ್ಯೆ ಬಿರುಕು ಸೃಷ್ಟಿಯಾಗಿರುತ್ತೆ. ಹಾಗಾಗಿ ಗೋಲ್ಡನ್ ಚೈಲ್ಡ್ ಆಗಿದ್ರೆ ಅಂತಹ ಒಂದು ವ್ಯಕ್ತಿಗಳು ಸ್ಕೇಪ್ ಗೋಟ್ ಆದಂತಹ ಸಹೋದರ ಸಹೋದರಿಯರ ಬಳಿ ಅವರ ಒಂದು ಮಾನಸಿಕ ಪರಿಸ್ಥಿತಿ ಅಥವಾ ಅವರ ಒಂದು ನೋವು ನಲಿವುಗಳನ್ನ ಹಂಚ್ಕೊಳ್ಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ನಿಮ್ಮನ್ನ ನೀವು ಕಂಡುಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ಸ್ಕೇಪ್ ಗೋಟ್ ಚೈಲ್ಡ್ಗಳು ಕೂಡ ಈ ಒಂದು ಏನು ಈ ಫ್ಯಾಮಿಲಿ ಡಿಸ್ಫಂಕ್ಷನ್ ಗುರುತಿಸಿದಾಗ ಏನಾಗುತ್ತೆ, ನಿಮ್ಗೂ ಕೂಡ ಮಾನಸಿಕ ಸ್ಥೈರ್ಯ ಹೆಚ್ಚಾಗುತ್ತೆ, ಸೆಲ್ಫ್ ಎಂಪವರ್ಮೆಂಟ್ ಹೆಚ್ಚಾಗುತ್ತೆ, ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ, ಸೆಲ್ಫ್ ಡೌಟ್ ಕಮ್ಮಿ ಆಗುತ್ತೆ, ಹಾಗೆ ಸಾಕಷ್ಟು ಗೊಂದಲತೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಜೊತೆಗೆ ಮೆಂಟಲ್ ಫ್ರೀಡಮ್ ಅಂದ್ರೆ ಈ ಒಂದು ಮಾನಸಿಕವಾದಂತಹ ಸ್ವಾತಂತ್ರ್ಯ ಸಿಗತ್ತೆ. ಯಾರಿಗೆ? ಗೋಲ್ಡನ್ ಚೈಲ್ಡ್ಗೂ ಕೂಡ ಆಗಿರ್ಬಹುದು, ಸ್ಕೇಪ್ ಗೋಟ್ ಚೈಲ್ಡ್ಗೂ ಕೂಡ ಆಗಿರಬಹುದು. ಯಾವಾಗ ನೀವು ಗುರುತಿಸ್ತೀರಿ, ಯಾವಾಗ ನೀವು ಸೆಲ್ಫ್ ಕೇರ್ ಮಾಡ್ಕೊಳ್ತೀರಿ, ಏನ್ ನಡೀತಾ ಇದೆ ಅಂತ ಯಾವಾಗ ನಿಮ್ಗೆ ಒಂದು ಅರಿವು ಮೂಡುತ್ತೆ, ಆಗ ಏನಾಗುತ್ತೆ, ನಿಮ್ಗೆ ಒಂದು ಮೆಂಟಲ್ ಫ್ರೀಡಮ್ ಅಥವಾ ಮಾನಸಿಕ ಸ್ವಾತಂತ್ರ್ಯ ಅನ್ನೋದು ಸಿಗತ್ತೆ ಸ್ನೇಹಿತರೆ. ಇದರ ಜೊತೆಗೆ ಸೀಕ್ ಸಪೋರ್ಟ್ ಅಂತಂದ್ರೆ ಹಿತಚಿಂತಕರ ಬೆಂಬಲ. ಅಂದ್ರೆ ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸ್ನೇಹಿತರು, ಕುಟುಂಬದವರೇ ಆಗಿರ್ಬಹುದು, ಅಥವಾ ಸಲಹೆಗಾರರಾಗಿರ್ಬಹುದು, ಅಂದ್ರೆ ಯಾರು ಅಡ್ವೈಸ್ ಕೊಡುವಂತವರಾಗಿರ್ಬೋದು, ಸೈಕಾಲಜಿಸ್ಟ್, ಕೌನ್ಸಿಲರ್ಸ್, ಥೆರಪಿಸ್ಟ್ ಇಂಥವ್ರನ್ನ ನೀವು ಭೇಟಿ ಮಾಡಿ ಸಲಹೆನ ಪಡ್ಕೊಳ್ಬೇಕಾಗತ್ತೆ. ಸ್ನೇಹಿತರು ಅಂತ ಬಂದಾಗ ಎಲ್ಲಾ ಸ್ನೇಹಿತರ ಹತ್ರ ಕೂಡ ನೀವು ನಿಮ್ಮ ವಿಷಯಗಳನ್ನೆಲ್ಲ ಹೇಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನಿಮ್ಮ ಯಾರು ವಿಶ್ವಾಸಾರ್ಹ ಸ್ನೇಹಿತರಿರ್ತಾರೆ, ತುಂಬಾ ಒಂದು ನಂಬಿಕೆಗೆ ಅರ್ಹರು ಅಂತ ಇರ್ತಾರೆ, ಅಂತವರ ಬಳಿ ನಿಮ್ಮ ಒಂದು ವಿಷಯಗಳನ್ನ ಹಂಚ್ಕೊಳ್ಬೇಕಾಗತ್ತೆ. ಆದ್ರೆ ನೀವೇನಾದ್ರೂ ಏನು ಪೀಪಲ್ ಪ್ಲೀಸಿಂಗ್ ಅಂತಂದ್ರೆ ಜನರನ್ನ ತುಂಬಾ ಪ್ಲೀಸ್ ಮಾಡುವಂಥದ್ದು, ಅವರ ಒಂದು ವ್ಯಾಲಿಡೇಷನ್ ಬಯಸುವಂತ ವ್ಯಕ್ತಿ ಆಗಿದ್ರೆ ನಿಮ್ಮ ಸುತ್ತಮುತ್ತ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳುವಂತಹ ಫ್ರೆಂಡ್ಸ್ ಕೂಡ ಇರ್ತಾರೆ. ಅವರ ಹತ್ರ ನೀವು ಎಲ್ಲ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದು ತುಂಬಾ ನಿಮ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಸ್ವಲ್ಪ ಹುಷಾರಾಗಿ ಇರ್ಬೇಕಾಗುತ್ತೆ. ಆದಷ್ಟು ನೀವು ಥೆರಪಿಸ್ಟ್ ಅಥವಾ ಕೌನ್ಸಿಲರ್ಸ್ ಹತ್ರ ನಿಮ್ಮ ಒಂದು ವಿಷಯಗಳನ್ನ ಶೇರ್ ಮಾಡಿ ಸಲಹೆಗಳನ್ನ ಪಡ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಸೊ ಇದ್ರ ಜೊತೆಗೆ ಮಿತಿಗಳನ್ನ ಸ್ಥಾಪನೆ ಮಾಡುವಂಥದ್ದು, ಅಂದ್ರೆ ಸೆಟ್ ಬೌಂಡ್ರೀಸ್, ಬೌಂಡ್ರೀಸ್ ನ ಸೆಟ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ನಿಮ್ಮ ಸ್ವಾವಲಂಬನೆ ಅಥವಾ ನಿಮ್ಮ ಮಾನಸಿಕ ಸುರಕ್ಷತೆಯನ್ನ ರಕ್ಷಿಸ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಬೌಂಡ್ರೀಸ್ ನ ಸೆಟ್ ಮಾಡ್ಬೇಕಾಗತ್ತೆ. ನಿಮ್ಗೆ ಏನ್ ಇಷ್ಟ ಏನ್ ಇಷ್ಟ ಇಲ್ಲ, ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ, ಯಾವ ರೀತಿ ನಿಮ್ಗೆ ಮಾನಸಿಕವಾದ ಒಂದು ಹಿಂಸೆ ಆಗ್ತಿದೆ ಅಂತ ನೀವು ಸ್ಪಷ್ಟಪಡಿಸಿ ಏನ್ ಮಾಡ್ಬೇಕಾಗುತ್ತೆ, ಒಂದು ಬೌಂಡ್ರಿನ ಕ್ರಿಯೇಟ್ ಮಾಡ್ಬೇಕಾಗುತ್ತೆ. ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಕೂಡ ನೀವು ಬೇರೆಯವರು ಹೇಳಿದ ರೀತಿಯಲ್ಲಿ ನಡ್ಕೊಳ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ನಿಮ್ಮನ್ನು ದುರುಪಯೋಗ ಮಾಡ್ಕೊಳ್ಳೋದು ಹೆಚ್ಚಾಗುತ್ತೆ. ಸೊ ಇಲ್ಲಿ ಯಾವುದೇ ಒಂದು ಗೋಲ್ಡನ್ ಚೈಲ್ಡ್ ಆಗಿರ್ಬೋದು ಅಥವಾ ಸ್ಕೇಪ್ ಗೋಟ್ ಆಗಿರಬಹುದು, ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ ಗಳ ಹತ್ತಿರ ಬಹಳನೇ ಜಾಗರೂಕರಾಗಿ ನೀವು ನಿರ್ಧಾರಗಳನ್ನ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಒಂದು ಸ್ವಂತಿಕೆ ಕಾಪಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಸೊ ಇಷ್ಟು ಹೊತ್ತು ನಾವು ಈ ಒಂದು ಬೇರೆ ಬೇರೆ ರೀತಿಯಾದಂತಹ ಫ್ಯಾಮಿಲಿ ರೋಲ್ಸ್ ಗಳಲ್ಲಿ ಸ್ಕೇಪ್ ಗೋಟ್ ಮತ್ತೆ ಗೋಲ್ಡನ್ ಚೈಲ್ಡ್ ಎರಡು ಪ್ರಮುಖವಾದಂತಹ ರೋಲ್ಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಅದರಿಂದ ಆಗುವಂತಹ ಪರಿಣಾಮಗಳು, ಮಾನಸಿಕವಾದಂತಹ ಪರಿಣಾಮಗಳು, ಸೈಕಾಲಜಿಕಲ್ ಎಫೆಕ್ಟ್ಸ್ ಬಗ್ಗೆ ತಿಳ್ಕೊಂಡ್ವಿ. ಜೊತೆಗೆ ಯಾವ ರೀತಿ ನೀವು ಹ್ಯಾಂಡಲ್ ಮಾಡ್ಬೋದು ಸಿಚುವೇಶನ್ ಅನ್ನೋದನ್ನು ಕೂಡ ತಿಳ್ಕೊಂಡ್ವಿ. ಸೊ ಈಗ ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, whether you are a scapegoat or a golden child, ನೀವು ಒಂದು ಸ್ಕೇಪ್ ಗೋಟ್ ಆದ್ರೂ ಆಗಿರಬಹುದು ಅಥವಾ ಗೋಲ್ಡನ್ ಚೈಲ್ಡ್ ಆದ್ರೂ ಕೂಡ ಆಗಿರ್ಬೋದು, ಆದ್ರೆ ನೀವು you deserve respect, love and emotional safety. ನೀವು ಒಂದು ಒಳ್ಳೆಯ ರೀತಿಯ ಪ್ರೀತಿ ಮತ್ತೆ ಭಾವನಾತ್ಮಕ ಸುರಕ್ಷತೆಗೆ ಅರ್ಹರು ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ. Understanding this role is the first step towards healing. Healing ಆಗ್ಬೇಕು ಅಂತಂದ್ರೆ ನೀವು ಫಸ್ಟ್ ಇದನ್ನ ಗುರುತಿಸೋದು, ಅರ್ಥ ಮಾಡ್ಕೊಳ್ಳೋದು, ಈ ಒಂದು ರೋಲ್ಗಳ ಬಗ್ಗೆ ಅರ್ಥೈಸ್ಕೊಳ್ಳೋದು ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾವಾಗ ನಿಮ್ಮ ಒಂದು ಪಾತ್ರದ ಬಗ್ಗೆ ಅರಿವು ಮೂಡುತ್ತೆ, ಆಗ ನಿಮ್ಗೆ ಮಾನಸಿಕವಾಗಿ ಹೀಲಿಂಗ್ ಆಗೋದಕ್ಕೆ ತುಂಬಾನೇ ಸಹಕಾರಿಯಾಗುತ್ತೆ. ಅದೇ ಮೊದಲನೆಯ ಹೆಜ್ಜೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.